ನಮಸ್ಕಾರ ಸ್ನೇಹಿತರೆ, ಎಲ್ಲ S R T V Kannada channel ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಮಗಳು ಪುಷ್ಪವತಿ ಅಂದ್ರೆ ದೊಡ್ಡವಳು ಆದ ಕೂಡಲೇ ಕೆಲವು ನಿಯಮಗಳನ್ನು ನಾವು ತಪ್ಪದೆ ಪಾಲಿಸಬೇಕಾಗುತ್ತೆ. ಹಿಂದಿನ ಕಾಲದಲ್ಲಿ ಜಾಯಿಂಟ್ ಫ್ಯಾಮಿಲಿ ಇರ್ತಿತ್ತು, ಹಿರಿಯರು ಮನೆಯಲ್ಲಿ ಇರ್ತಿದ್ರು. ಆದ್ರೆ ಈಗ ಎಲ್ಲರೂ ಕೂಡ ಸಪರೇಟ್ ಆಗಿರೋದ್ರಿಂದ ಈ ವಿಷಯಗಳು ಸಾಮಾನ್ಯವಾಗಿ ಜನರಿಗೆ ಗೊತ್ತಿರಲ್ಲ. ಹಾಗೆ ಯಾವ ದಿನ ಪುಷ್ಪವತಿ ಆದ್ರೆ ಒಳ್ಳೆಯದು, ಹಾಗೆ ಪುಷ್ಪವತಿ ಆದ ತಕ್ಷಣ ನಾವು ಮಾಡಬೇಕಾದ ಕೆಲಸಗಳು ಏನಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆದರೆ ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಮರೀದೇ ಒಂದು ಲೈಕ್ ಕೊಡಿ. ಸ್ನೇಹಿತರೆ, ಬೆಳಿಗ್ಗೆ ಬ್ರಹ್ಮ ಮುಹೂರ್ತದಲ್ಲಿ ಅಥವಾ ಸೂರ್ಯ ಹುಟ್ಟೋಕೂ ಮುಂಚೆ ಹೆಣ್ಣು ಪುಷ್ಪವತಿಯಾದರೆ ಅದು ತುಂಬಾ ಶುಭ ಅಂತ ಹೇಳ್ತಾರೆ. ಅದೇ ಕತ್ತಲಾದ ಮೇಲೆ ಪುಷ್ಪವತಿ ಆದ್ರೆ ಅದು ಅಶುಭದ ಸಂಕೇತ. ಶಾಸ್ತ್ರಗಳ ಪ್ರಕಾರ ಆದ್ರೆ ಹೆಣ್ಣು ಮಗು ಸೋಮವಾರ, ಬುಧವಾರ, ಗುರುವಾರ ಹಾಗೂ ಶುಕ್ರವಾರ ಪುಷ್ಪವತಿ ಆದ್ರೆ ತುಂಬಾ ಒಳ್ಳೆಯದು. ಉಳಿದ ದಿನಗಳಾದ ಮಂಗಳವಾರ, ಶನಿವಾರ ಹಾಗೂ ಭಾನುವಾರ ಆದ್ರೆ ಅಷ್ಟೊಂದು ಒಳ್ಳೇದಲ್ಲ. ಪುಷ್ಪವತಿ ಆದ ಸಮಯದಲ್ಲಿ ಹುಡುಗಿ ಕಪ್ಪು ಬಟ್ಟೆ ಧರಿಸಿದ್ದರೆ ಅದು ದರಿದ್ರಕ್ಕೆ ದಾರಿ ಮಾಡಿಕೊಡುತ್ತೆ. ತಾಯಿ ಮನೆ ಹಾಗೂ ಗಂಡನ ಮನೆ ಎರಡಕ್ಕೂ ದರಿದ್ರ. ಇನ್ನು ಕೆಂಪು ಅಥವಾ ಬಿಳಿ ಬಟ್ಟೆ ಧರಿಸಿದಾಗ ಪುಷ್ಪವತಿ ಆದ್ರೆ ಶುಭದ ಸಂಕೇತ. ಮನೆಯಲ್ಲಿರುವಾಗ ಪುಷ್ಪವತಿ ಆದ್ರೆ ತುಂಬಾ ಒಳ್ಳೆಯದು. ಶಾಲೆಯಲ್ಲೋ ಹೊರಗೋ ಸ್ನೇಹಿತರು ಸಂಬಂಧಿಕರ ಮನೆಯಲ್ಲೋ ಪುಷ್ಪವತಿ ಆದ್ರೆ ಅದು ತಾಯಿ ಮನೆಗೆ ಒಳ್ಳೇದಲ್ಲ. ಇನ್ನು ಹೆಣ್ಣು ಮಗು ಪುಷ್ಪವತಿ ಆದಾಗ ಎಂಥ ನಿಯಮಗಳು ಪಾಲಿಸಬೇಕೆಂದು ಈಗ ನೋಡೋಣ. ನಿಮ್ಮ ಮಗಳು ಪುಷ್ಪವತಿ ಆದ್ರೆ ಮೊದಲು ಈ ವಿಷಯವನ್ನ ಹಿರಿಯ ಮುತ್ತೈದೆಯರಿಗೆ ತಿಳಿಸ್ಬೇಕು. ನಿಮ್ಮ ಸಂಬಂಧಿಕರು, ಮನೆಯಲ್ಲಿ ನಿಮ್ಮ ತಾಯಿನೋ ಅತ್ತೇನೋ ಯಾರಾದ್ರೂ ಮುತ್ತೈದೆಯರಿಗೆ ಹೇಳಬೇಕು. ನಿಮ್ಮ ಸಂಬಂಧಿಕರಂತಾನೇ ಅಲ್ಲ, ಅಕ್ಕಪಕ್ಕದ ಮನೆಯಲ್ಲಿರುವಂಥ ಹಿರಿಯ ಮುತ್ತೈದೆಯರಿಗೂ ಕೂಡ ಈ ವಿಷಯ ಹೇಳ್ಬೋದು. ಆದ್ರೆ ಮೊದಲು ಪುರುಷರಿಗೆ, ಅಂದ್ರೆ ತಂದೆಗೋ ಅಣ್ಣನಿಗೋ ಹೇಳ್ಬಾರ್ದು. ಅದರ ನಂತರ ನಿಮ್ಮ ಮಗಳು ಪುಷ್ಪವತಿ ಆದ ಸಮಯವನ್ನ ಪಂಡಿತರಿಗೆ ತಿಳಿಸಿ ಪಂಚಾಂಗದ ಪ್ರಕಾರ ಎಲ್ಲ ಸರಿಯಾಗಿದ್ಯಾ ಅಂತ ನೋಡ್ಕೊಂಡು ಅವರು ಹೇಳುವಂತ ನಿಯಮಗಳನ್ನ ಪಾಲಿಸ್ಬೇಕು. ಒಂದು ವೇಳೆ ನಿಮ್ಮ ಮಗಳು ಕೆಟ್ಟ ಗಳಿಗೆಯಲ್ಲೇನಾದ್ರೂ ಪುಷ್ಪವತಿ ಆಗಿದ್ರೆ ಹತ್ತಿರದಲ್ಲಿರುವಂಥ ಶಿವಾಲಯದಲ್ಲಿ ಶಾಂತಿ ಮಾಡಿಸ್ಬೇಕು. ಯಾಕಂದ್ರೆ ಹೆಣ್ಣು ಮಕ್ಕಳು ಹುಟ್ಟಿದ ಸಮಯಕ್ಕಿಂತ ಪುಷ್ಪವತಿ ಆದ ಸಮಯವೇ ಅವಳ ಭವಿಷ್ಯತ್ತನ್ನ ನಿರ್ಣಯಿಸುತ್ತದೆ. ಇನ್ನು ಪಂಡಿತರು ಹೇಳಿದ ಸಮಯದಲ್ಲಿ ಚಪ್ಪರ ಹಾಕಬೇಕು. ಹುಡುಗಿಯನ್ನ ಯಾವ ಕೋಣೆಯಲ್ಲಿ ಕೂರಿಸ್ತೀರೋ ಆ ಕೋಣೆ ಮೊದಲೇ ಶುಭ್ರ ಮಾಡಿ ಗುಡಿಸಿ ಒರೆಸಿ ರಂಗೋಲಿ ಬಿಡಿಸಿ ಚಾಪೆ ಹಾಕಿ ಆ ಚಾಪೆ ಮೇಲೆ ಐದು, ಏಳು ಅಥವಾ ಒಂಬತ್ತು ತೆಂಗಿನ ಗರಿಗಳನ್ನ ಅಷ್ಟು ಜನ ಮುತ್ತೈದೆಯರನ್ನ ಕರೆಸಿ ಅವ್ರ ಕೈಯಿಂದ ಹಾಕಿಸ್ಬೇಕು. ಐದು ತೆಂಗಿನ ಗರಿಗಳಿಗಿಂತ ಕಡಿಮೆ ಇರಬಾರ್ದು. ಒಂದೊಂದು ಗರಿ ಒಂದೊಂದು ಮುತ್ತೈದೆ ಕೈಯಲ್ಲಿ ಹಾಕಿಸ್ಬೇಕು. ಅದರ ನಂತರ ಆ ಗರಿಗಳ ಮೇಲೆ ಬಿಳಿ ಕಾಟನ್ ಬಟ್ಟೆ ಹಾಕ್ಬೇಕು. ಐದು ಮುತ್ತೈದೆಯರು ಸೇರ್ಕೊಂಡು ಆ ತೆಂಗಿನ ಗರಿಯ ನಾಲ್ಕು ಮೂಲೆಯಲ್ಲಿ ನಾಲ್ಕು ಕೊಬ್ಬರಿ ಚಿಪ್ಪುಗಳನ್ನಿಟ್ಟು ಅದರೊಳಗೆ ನೆನೆಸಿಟ್ಟಂತ ಕಡಲೆಕಾಳು, ಸ್ವಲ್ಪ ಅಕ್ಷತೆ ಕಾಳು ಹಾಗೂ ಕೆಲವು ಹೂವುಗಳನ್ನ ಹಾಕ್ಬೇಕು. ಅದರ ನಂತರ ಒಂದು ತೆಂಗಿನ ಗರಿಯಿಂದ ಬೊಂಬೆನ ತಯಾರಿಸಿ ಚಿಕ್ಕ ಬಟ್ಟೆಯಲ್ಲಿ ಅದಕ್ಕೆ ಸೀರೆ ಉಡಿಸಿ ಅದನ್ನ ಪುಷ್ಪವತಿಯಾದಂಥ ಹುಡುಗಿ ಕೊಟ್ಟು ಅದನ್ನ ಅವಳ ಜೊತೆಯಲ್ಲೇ ಇಟ್ಕೊಳ್ಳೋಕೆ ಹೇಳ್ಬೇಕು. ಅದರ ನಂತರ ಆ ಹುಡುಗಿ ಮುಖ ಹಾಗೂ ಕೈಕಾಲಿಗೆ ಅರಿಶಿಣ ಹಚ್ಚಿ ಕುಂಕುಮ ಇಡಬೇಕು. ಪುಷ್ಪವತಿಯಾದಂಥ ಹುಡುಗಿಗೆ ಬೊಟ್ಟು ಚುಕ್ಕಿ ತರ ಅಲ್ದಿರ ಉದ್ದವಾಗಿ ಗೆರೆ ರೂಪದಲ್ಲಿ ಇಡಬೇಕು. ಅದರ ನಂತರ ಆ ಹುಡುಗಿಗೆ ಬಿಳಿ ಬಟ್ಟೆ ಉಡಿಸಿ ನೆಲದ ಮೇಲೆ ಹಾಕಿಟ್ಟಿರುವಂತ ತೆಂಗಿನ ಗರಿ ಹಾಸಿಗೆ ಮೇಲೆ ಐದು ಮುತ್ತೈದೆಯರು ಸೇರ್ಕೊಂಡು ಆ ಹುಡುಗಿನ ಕೂರಿಸ್ಬೇಕು. ಆ ಹುಡುಗಿ ಪೂರ್ವದ ಕಡೆ ಮುಖ ಮಾಡಿರುವಂತೆ ಕೂತ್ಕೋಬೇಕು. ಅದರ ನಂತರ ಆ ಐದು ಜನ ಮುತ್ತೈದೆಯರು ಅಕ್ಷತೆ ಕಾಳು ಹಾಕಿ ಹುಡುಗಿನ ಆಶೀರ್ವದಿಸ್ಬೇಕು. ಅದರ ನಂತರ ಆ ಹುಡುಗಿ ಎದುರಿಗೆ ಐದು ಎಳ್ಳುಂಡೆಗಳನ್ನ ಇಡಬೇಕು. ಅವಳ ಕೈಯಲ್ಲಿ ಮೂರು ತೆಂಗಿನ ಚಿಪ್ಪಿನ ತುಂಬಾ ತುಪ್ಪ ಕುಡಿಸ್ಬೇಕು. ಹಾಗೆ ಮೂರು ಎಳ್ಳುಂಡೆಗಳನ್ನ ತಿನ್ನಿಸ್ಬೇಕು. ತುಪ್ಪ ಇಲ್ಲದವರು ಎಳ್ಳೆಣ್ಣೆ ಕೂಡ ಕುಡಿಸ್ಬೋದು. ಈ ರೀತಿ ಮಾಡಿದ್ರೆ ಆ ಹುಡುಗಿಗೆ ಜೀವನ ಪರ್ಯಂತ ಯಾವಾಗ್ಲೂ ಕೂಡ ಮುಟ್ಟಾದಾಗ ನೋವು ಬರಲ್ಲ. ಅದರ ನಂತರ ಎಲ್ಲರೂ ಕೂಡ ಹುಡುಗಿಗೆ ಅಕ್ಷತೆ ಕಾಳು ಹಾಕಿ ಆಶೀರ್ವಾದ ಮಾಡಿ ಹಾಡು ಹಾಡ್ತಾ ಆರತಿ ತೆಗಿಬೇಕು. ಮನೆಗೆ ಬಂದ ಎಲ್ಲಾ ಮುತ್ತೈದೆಯರನ್ನ ಬರಿಗೈಯಲ್ಲಿ ಕಳಿಸ್ತೀರಾ ತಾಂಬೂಲ ಕೊಟ್ಟು ಕಳಿಸ್ಬೇಕು. ಪುಷ್ಪವತಿ ಆದ ಮೊದಲು ಮೂರು ದಿನಗಳ ಕಾಲ ಆ ಹುಡುಗಿಗೆ ಅಕ್ಕಿ ಹಾಗೂ ಹೆಸರುಬೇಳೆ ಹಾಕಿ ಅಡುಗೆ ತಯಾರಿಸಿಡ್ಬೇಕು. ತಟ್ಟೆಯಲ್ಲಿ ಊಟ ಕೊಡದೆ ಬಾಳೆ ಎಲೆ ಮೇಲೆ ಮಾತ್ರ ಊಟ ಇಡಬೇಕು. ಮೂರು ದಿನ ಖಾರ ಶೋಕಿಸಬಾರ್ದು. ಹಾಗಾಗಿ ಸಿಹಿ ಪೊಂಗಲ್ ಕೊಟ್ರೆ ತುಂಬಾ ಒಳ್ಳೇದು. ಇಲ್ಲ ಅಂದ್ರೆ ಬರೀ ಅಕ್ಕಿ, ಹೆಸರುಬೇಳೆ ಹಾಗೂ ಉಪ್ಪು ಹಾಕಿ ಬೇಯಿಸಿ ಅದರ ಮೇಲೆ ತುಪ್ಪ ಹಾಕಿ ಒಂದು ತುಂಡು ಬೆಲ್ಲ ಕೈ ಕೊಟ್ರು ಸರೋಗುತ್ತೆ. ಬೆಲ್ಲ ತಿಂದ್ರೆ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ, ರಕ್ತ ಕೂಡ ಹೆಚ್ಚಾಗುತ್ತೆ. ಇನ್ನು ಪುಷ್ಪವತಿಯಾದ ಹುಡುಗಿ ಎಲೆಗಳನ್ನ ಕೀಳೋದು, ಕಡ್ಡಿ ಮುರಿಯೋದು ಮಾಡಬಾರ್ದು. ಮೂರು ತಿಂಗಳ ಕಾಲ ಬಾಳೆಹಣ್ಣು ತಿನ್ನಬಾರ್ದು. ಹಾಗೆ ಆ ಹುಡುಗಿ ಉಟ್ಟ ಬಟ್ಟೆನ ಸ್ನಾನ ಮಾಡೋವರೆಗೂ ಬದಲಾಯಿಸಬಾರ್ದು.
ಆ ಹುಡುಗಿಯನ್ನ ಯಾರೂ ಕೂಡ ಮುಟ್ಟಬಾರ್ದು. ಮೊದಲ ಮೂರು ದಿನಗಳ ಕಾಲ ಆ ಹುಡುಗಿ ಕಣ್ಣಿಗೆ ಕಾಡಿಗೆ ಇಟ್ಕೋಬಾರ್ದು. ಹಾಗೆ ಸ್ನಾನ ಕೂಡ ಮಾಡಬಾರ್ದು. ನೆಲದ ಮೇಲೆ ಕೈಯಿಂದ ಅಥವಾ ಕಾಲಿಂದ ಗೀಚಬಾರ್ದು. ಹಗಲೊತ್ತು ನಿದ್ದೆ ಮಾಡಬಾರ್ದು. ಮೊದಲು ಮೂರು ದಿನಗಳು ತಪ್ಪದೆ ಬೆಳಗ್ಗೆ ಹಾಗೂ ಸಂಜೆ ಎಳ್ಳುಂಡೆ ತಿನ್ನಿಸ್ಬೇಕು. ಇನ್ನು ಪುಷ್ಪವತಿ ಆದಂಥ ಹುಡುಗಿ ತಿನ್ನಲೇಬಾರ್ದಂಥ ಪದಾರ್ಥ ಅಂದ್ರೆ ಬದನೆಕಾಯಿ, ಕಜ್ಜಾಯ, ಹಸು ಹಾಲು, ಹುಳಿ ಇರುವಂಥ ಸೊಪ್ಪುಗಳು, ಮೊಸರು, ಮಜ್ಜಿಗೆ, ಗಿಣ್ಣ, ಕತ್ತರಿಸಿಟ್ಟಂಥ ತರಕಾರಿಗಳು ಹಾಗೂ ಖಾರದ ಪದಾರ್ಥಗಳು ತಿನ್ನಬಾರ್ದು. ಸಿಹಿ ಪದಾರ್ಥ, ಕಜ್ಜಾಯ ಬಿಟ್ಟು ಬೇರೆ ಎಲ್ಲ ಕೂಡ ತಿನ್ಬೋದು. ಇನ್ನು ಆಚಾರದ ಪ್ರಕಾರ ಪುಷ್ಪವತಿ ಆದಂಥ ಹುಡುಗಿ ಐದು ಅಥವಾ ಏಳು ಅಥವಾ ಒಂಬತ್ತು ಅಥವಾ ಹನ್ನೊಂದನೇ ದಿನ ಮಾತ್ರ ಸ್ನಾನ ಮಾಡಬೇಕು. ಸ್ನಾನ ಮಾಡಿಸೋಕ್ಕೂ ಮುಂಚೆ ಐದು ರೀತಿಯಾದ ಎಣ್ಣೆನ ಹುಡುಗಿ ಮೈಗೆ ಉಜ್ಜಬೇಕು. ಅದರ ನಂತರನೇ ಆ ಹುಡುಗಿಗೆ ಮುತ್ತೈದೆಯರ ಕೈಯಿಂದ ನೀರು ಹಾಕಿಸಿ ಸ್ನಾನ ಮಾಡಿಸ್ಬೇಕು. ಆ ರೀತಿ ಹುಡುಗಿಗೆ ಸ್ನಾನ ಮಾಡಿಸಿದ ನಂತರ ಅವಳು ಅದುವರೆಗೂ ಕುಳಿತಿದ್ದಂಥ ಕೋಣೆ ಗುಡಿಸಿ ಒರೆಸಿ ಅರಿಶಿನ ನೀರು ಅಥವಾ ಗೋಮೂತ್ರ ಆ ಕೋಣೆಯೆಲ್ಲ ಚಿಮುಕ್ಸಿ ಮನೆಯೆಲ್ಲ ಕೂಡ ಚಿಮುಕ್ಸ್ಕೊಂಡ್ರು ಒಳ್ಳೇದು. ಅವಳು ಕೂತಿದ್ದ ತೆಂಗಿನ ಗರಿ ಬಿಸಾಡಿ ಹಾಗೆ ಅದುವರೆಗೂ ಹಾಕ್ಕೊಂಡಿದ್ದಂಥ ಬಟ್ಟೆ, ಕೂತಿದ್ದ ಚಾಪೆ ಹಾಗೂ ಗರಿ ಮೇಲೆ ಹರಡಿಟ್ಟಂಥ ಬಟ್ಟೆ ಯಾರಿಗಾದ್ರೂ ಕೊಡೋದು ಅಥವಾ ಬಿಸಾಡೋದು ಮಾಡಬೇಕು. ಮನೇಲಿ ಮಾತ್ರ ಇಟ್ಕೋಬಾರ್ದು. ಹೊಲೆ ಇದ್ರೆ ಹೊಲೆಲ್ ಕೂಡ ಹಾಕ್ಬೋದು. ಅದರ ನಂತರ ಐದು ಮುತ್ತೈದೆಯರನ್ನ ಕರೆದು ಹುಡುಗಿಗೆ ಆರತಿ ತೆಗೆಸಿ ಅಕ್ಷತೆ ಕಾಳು ಹಾಕಿ ಆಶೀರ್ವಾದ ಮಾಡಿಸ್ಬೇಕು. ಆ ದಿನ ಆ ಐದು ಜನ ಮುತ್ತೈದೆಯರಿಗೆ ನಿಮ್ಮ ಮನೆಯಲ್ಲೇ ಊಟ ಹಾಕ್ಬೇಕು. ಅವ್ರ ಜೊತೆ ನಿಮ್ಮ ಮಗಳನ್ನ ಕೂಡ ತಿನ್ನೋಕೆ ಕೂರಿಸ್ಬೇಕು. ಊಟದಲ್ಲಿ ತಪ್ಪದೆ ಹುಳಿ, ಸ್ವೀಟ್, ಬಚ್ಚಲ ಸೊಪ್ಪು, ದಾಲ್, ಉದ್ದಿನ ವಡೆ ಹಾಗೂ ಉಪ್ಪಿನಕಾಯಿ ಇರಲೇಬೇಕು. ಊಟದ ನಂತರ ಐದು ಮುತ್ತೈದೆಯರಿಗೆ ತಾಂಬೂಲದ ಜೊತೆ ಬ್ಲೌಸ್ ಪೀಸ್ ಕೂಡ ಕೊಟ್ಟು ಕಳಿಸ್ಬೇಕು. ಮಗಳಿಗೆ ಕೊಡೋಂಥ ಊಟದಲ್ಲಿ ತಪ್ಪದೆ ಜಾಸ್ತಿ ಮೆಂತೆಕಾಳು ಹಾಕಿ ಮಾಡಿರೋಂಥ ದೋಸೆ, ಬಿಳಿ ಅನ್ನ, ಒಣಕೊಬ್ಬರಿ ಪುಡಿ ಹಾಗೂ ಹಪ್ಪಳ ಮರೀದೇ ಇಡಬೇಕು. ಇದು ಇಲ್ಲಿಗೆ ಕೂಡ ನೀವು ನಿಲ್ಲಿಸ್ಬೋದು. ಒಂದು ವೇಳೆ ನೀವು ಫಂಕ್ಷನ್ ಮಾಡಲೇಬೇಕು ಅಂದ್ಕೊಂಡ್ರೆ ಒಂಬತ್ತು ಅಥವಾ ಹನ್ನೊಂದನೇ ದಿನ ಹುಡುಗಿ ಕೈ ತುಂಬ ಬಳೆ ಹಾಕಿ ಕೂರಿಸ್ಬೋದು. ಮನೆಗೆ ಬಂದ ಮುತ್ತೈದೆಯರು ಹುಡುಗಿಗೆ ಆಶೀರ್ವಾದ ಮಾಡಿ ಹುಡುಗಿಗೆ ಬಳೆ ತೊಡಿಸಿ ಹೋಗ್ಬೇಕು. ಹಾಗೆ ಹುಡುಗಿ ಕೂಡ ಮನೆಗೆ ಬಂದಿರೋ ಮುತ್ತೈದೆಯರಿಗೆ ತಾಂಬೂಲ ಕೊಟ್ಟು ಕಳಿಸ್ಬೇಕಾಗುತ್ತೆ. ಈ ರೀತಿ ಪುಷ್ಪವತಿಯಾದಂಥ ಹುಡುಗಿ ಎರಡನೇ ಬಾರಿ ಮುಟ್ಟಾಗೋವರೆಗೂ ಕೂಡ ಊರ್ ಬಾಗ್ಲು ದಾಟಿ ಹೋಗ್ಬಾರ್ದು. ಹುಡುಗಿ ಎಲ್ಲೇ ಹೋದ್ರೂ ಕೂಡ ಜೊತೆಯಲ್ಲಿ ಯಾರೋ ಒಬ್ರು ಹೋಗ್ಲೇಬೇಕು. ಹಸಿ ಮೈ ಅಂತಾರಲ್ಲ, ಹಾಗಾಗಿ ನಿರ್ಜನ ಪ್ರದೇಶದಲ್ಲಿ ಅಥವಾ ಒಂಟಿಯಾಗಿ ಮಲಗೋದು, ಒಂಟಿಯಾಗಿ ಓಡಾಡೋದು ಮಾಡಬಾರ್ದು. ಈ ರೀತಿ ಪುಷ್ಪವತಿ ಆದಾಗ ಮಾಡಿದ್ರೆ ಆ ಹುಡುಗಿ ಭವಿಷ್ಯತ್ತು ತುಂಬಾ ಚೆನ್ನಾಗಿರುತ್ತೆ.
ಈ ವಿಡಿಯೋ ನಿಮಗಿಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಹೆಚ್ಚಿನ ಉತ್ತಮ ಮಾಹಿತಿಗಳಿಗಾಗಿ ತಪ್ಪದೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ಪುನಃ ಭೇಟಿಯಾಗೋಣ. ಧನ್ಯವಾದಗಳು.